ನಮಸ್ಕಾರ. 92ನೇ ವಯಸ್ಸಲ್ಲಿ ಮಾಜಿ ಪ್ರಧಾನಿ HD ದೇವೇಗೌಡರ ಮಹಾಸಾಹಸ. 1000 ಅಡಿ ಎತ್ತರದ ಶಂಕರಾಚಾರ್ಯ ಬೆಟ್ಟವೇರಿದ ಮಣ್ಣಿನ ಮಗ. ಬೆಟ್ಟದ ಮೇಲಿನ ಶಿವನ ಮುಂದೆ ಹರದನಹಳ್ಳಿಯ ದೇವೇಗೌಡರು. ಇದೇ ನನ್ನ ಜೀವಮಾನದ ಆಸೆ ಎಂದಿದ್ದೇಕೆ ದೊಡ್ಡಗೌಡ್ರು. 27 ವರ್ಷಗಳ ಹಿಂದೆ ಅಗ್ನಿಕುಂಡಕ್ಕೆ ಕಾಲಿಟ್ಟಿದ್ದರು ಮಾಜಿ ಪ್ರಧಾನಿ. ಗೊತ್ತಾ, ಕಣಿವೆ ರಾಜ್ಯದಲ್ಲಿ ದೇವೇಗೌಡರು ಊದಿದ್ದ ಕ್ರಾಂತಿಯ ಕಹಳೆಯ ಆ ರೋಚಕ ಕತೆ. ಓಪನ್ ಜೀಪ್ನಲ್ಲಿ ಪ್ರಧಾನಿಯ ಪಯಣ, ಬೆಚ್ಚಿ ಬಿದ್ದಿದ್ದರು ಸೇನಾ ಕಮಾಂಡರ್. ಅಷ್ಟಕ್ಕೂ ಏನದು ಗೌಡರ ಕಾಶ್ಮೀರ ಕ್ರಾಂತಿಯ ಕತೆ? 27 ವರ್ಷಗಳ ನಂತರ ಕಾಶ್ಮೀರಕ್ಕೆ ಹೋಗಿದ್ದೇಕೆ ಮಾಜಿ ಪ್ರಧಾನಿ? ಇದೇ ಇವತ್ತಿನ ಸುವರ್ಣ ಸ್ಪೆಷಲ್, ಕಾಶ್ಮೀರದಲ್ಲಿ ದೊಡ್ಡಗೌಡರು. 1000 ಅಡಿಗಳ ಶಂಕರಾಚಾರ್ಯ ಬೆಟ್ಟವೇರಿದ ಮಾಜಿ ಪ್ರಧಾನಿ. 92ರ ಇಳಿ ವಯಸ್ಸಲ್ಲೂ ದೇವೇಗೌಡರ ಸಾಹಸ, ಶಿವನಿಗೆ ನಮೋ. 27 ವರ್ಷಗಳ ನಂತರ ಕಣಿವೆ ರಾಜ್ಯಕ್ಕೆ ಮಣ್ಣಿನ ಮಗನ ಭೇಟಿ. ಹೊತ್ತಿ ಉರಿಯುತ್ತಿದ್ದ ಕಾಶ್ಮೀರದಲ್ಲಿ ಗೌಡರು ಮಾಡಿದ್ದ ಕ್ರಾಂತಿ ಎಂತದ್ದು?
ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ ಕನಸ ಕೋಟೆ ಕಟ್ಟಿದ ಅವನೇ ನಮ್ಮ ಮಣ್ಣಿನ ಮಗ. ಅಳಿಯದು ಹೆಸರು ನೂರು ಯುಗ, ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.
ಮಣ್ಣಿನ ಮಗನೊಬ್ಬ ಕೆಂಪು ಕೋಟೆಯ ಮೇಲೆ ನಿಂತು ತ್ರಿವರ್ಣ ಧ್ವಜ ಹಾರಿಸಿದ ಇತಿಹಾಸವೇನಾದರೂ ಇದ್ರೆ ಇತಿಹಾಸಕ್ಕೆ ವಿಳಾಸ ಹರದನಹಳ್ಳಿ ದೊಡ್ಡೇಗೌಡ ದೇವೇಗೌಡರು. ಮಾಜಿ ಪ್ರಧಾನಿ HD ದೇವೇಗೌಡರು ಕನ್ನಡಿಗರ ಹೆಮ್ಮೆ, ಕರ್ನಾಟಕದ ಹೆಮ್ಮೆ, ದೇಶದ ಪ್ರಧಾನಿ ಪಟ್ಟಕ್ಕೇರಿದ ಮೊದಲ ಮತ್ತು ಏಕೈಕ ಕನ್ನಡಿಗ. ಗೌಡರ ವಯಸ್ಸು ಈಗ 92 ವರ್ಷ. ಈ ಇಳಿ ವಯಸ್ಸಲ್ಲಿ ಗೌಡರು ಮಹಾಸಾಹಸವೊಂದನ್ನ ಮಾಡಿದ್ದಾರೆ. ಅದೇನು ಗೊತ್ತಾ?
ಇದ್ಯಾವ ಬೆಟ್ಟ ಗೊತ್ತಾ ವೀಕ್ಷಕರೇ? ಕಣಿವೆ ರಾಜ್ಯ ಕಾಶ್ಮೀರದ ರಾಜಧಾನಿ ಶ್ರೀನಗರದ ಜಬಾರ್ವಾನ್ ರೇಂಜ್ನಲ್ಲಿರುವ ಶಂಕರಾಚಾರ್ಯ ಬೆಟ್ಟ. 1000 ಅಡಿ ಎತ್ತರದ ಈ ಬೆಟ್ಟದ ಮೇಲೆ ಜ್ಯೇಷ್ಠೇಶ್ವರ ಅನ್ನೋ ಶಿವನ ದೇವಾಲಯ ಇದೆ. ಇತಿಹಾಸ ಪ್ರಸಿದ್ಧ ಶಿವ ದೇಗುಲ. ಪ್ರತಿದಿನ ಸಾವಿರಾರು ಭಕ್ತರು ಜ್ಯೇಷ್ಠೇಶ್ವರ ದೇವಸ್ಥಾನಕ್ಕೆ ಬಂದು ಶಿವನ ದರ್ಶನ ಮಾಡಿ ಹೋಗ್ತಾರೆ. ಶಂಕರಾಚಾರ್ಯ ಬೆಟ್ಟದ ಶಿವನ ದರ್ಶನಕ್ಕಾಗಿ ಕಾತರಿಸಿದ್ದರು ದೇವೇಗೌಡರು. ವೀಕ್ಷಕರೇ, ನಿಮ್ಗೆ ಗೊತ್ತಿರೋ ಹಾಗೆ HD ದೇವೇಗೌಡರು ಮಹಾನ್ ದೈವ ಭಕ್ತ. ಅವರ ಕುಟುಂಬವೂ ಅಷ್ಟೇ ದೈವ ಭಕ್ತ ಕುಟುಂಬ. ದೇವೇಗೌಡರಿಗೆ ಒಂದು ಆಸೆ ಇತ್ತು, ಜಮ್ಮು ಕಾಶ್ಮೀರದ ರಾಜಧಾನಿ ಶ್ರೀನಗರದಲ್ಲಿರುವ ಜ್ಯೇಷ್ಠೇಶ್ವರನ ದರ್ಶನ ಮಾಡಬೇಕು ಅನ್ನೋದು. 27 ವರ್ಷಗಳ ಹಿಂದೆ ಪ್ರಧಾನಿ ಪಟ್ಟದಿಂದ ಇಳಿದ ಮೇಲೆ ದೇವೇಗೌಡರು ಕಾಶ್ಮೀರಕ್ಕೆ ಹೋದವರೇ ಅಲ್ಲ, ಈಗ ಹೋಗಿದ್ದಾರೆ. ಅದು ಎಷ್ಟನೇ ವಯಸ್ಸಲ್ಲಿ ಗೊತ್ತಾ? 92ನೇ ಇಳಿ ವಯಸ್ಸಲ್ಲಿ. ವಯೋವೃದ್ಧ ದೇವೇಗೌಡರು 1000 ಅಡಿ ಎತ್ತರದ ಶಂಕರಾಚಾರ್ಯ ಬೆಟ್ಟವನ್ನ ಹತ್ತುತ್ತಿರುವ ಆ ರೋಚಕ ದೃಶ್ಯವನ್ನ ತೋರಿಸ್ತೀವಿ ನೋಡಿ. 92ನೇ ವಯಸ್ಸಲ್ಲಿ 1000 ಅಡಿ ಎತ್ತರದ ಬೆಟ್ಟ ಹತ್ತಿದವರು ದೇವೇಗೌಡರು. ದೇವೇಗೌಡರ ಜೀವನೋತ್ಸಾಹದ ಬಗ್ಗೆ ಎರಡು ಮಾತೇ ಇಲ್ಲ. ಪಂಚೆ ಕಟ್ಟಿ ಎದ್ದು ನಿಂತ್ರು ಅಂದ್ರೆ ಅವರದ್ದು ಮೊಮ್ಮಕ್ಕಳನ್ನು ಮೀರಿಸುವ ಉತ್ಸಾಹ. 92ನೇ ವಯಸ್ಸಲ್ಲೂ ಗೌಡ್ರು ರಾಜ್ಯ ಸುತ್ತುತ್ತಾರೆ, ಪಕ್ಷ ಸಂಘಟನೆ ಮಾಡ್ತಾರೆ. ರಾಜ್ಯದಲ್ಲಿ ಜೆಡಿಎಸ್ ಇವತ್ತಿಗೂ ಅಸ್ತಿತ್ವ ಉಳಿಸಿಕೊಂಡಿದೆ ಅಂದ್ರೆ ಅದಕ್ಕೆ ಕಾರಣ ದೇವೇಗೌಡರು ಮತ್ತವರ ಛಲ. ಜೆಡಿಎಸ್ ಅಂದ್ರೆ ಗೌಡ್ರ ಛಲದ ಪ್ರತೀಕ. ಇಂಥ ದೇವೇಗೌಡರು ಹಠ ಹಿಡಿದ್ರೆ ಆ ಕೆಲಸವನ್ನ ಮಾಡದೆ ಬಿಡೋರಲ್ಲ. ಅದು 92ನೇ ವಯಸ್ಸಿನಲ್ಲಾದ್ರೂ ಸರಿ ಗೌಡ್ರು ಈಗ ಮಾಡಿರೋ ಸಾಹಸ ಅಂತದ್ದೇ. ವೀಕ್ಷಕರೇ, ಇನ್ನು 8 ವರ್ಷ ಅಷ್ಟೇ ದೇವೇಗೌಡರು ಸೆಂಚುರಿ ಬಾರಿಸ್ಬಿಡ್ತಾರೆ. 92ನೇ ವಯಸ್ಸಲ್ಲಿ ದೇವೇಗೌಡರ ಉತ್ಸಾಹ ಹೇಗಿದೆ ಅನ್ನೋದಕ್ಕೆ ಈ ದೃಶ್ಯಗಳೇ ಸಾಕ್ಷಿ. 2 ದಿನಗಳ ಹಿಂದೆ ದೇವೇಗೌಡರು ಭೂಲೋಕದ ಸ್ವರ್ಗ ಅಂತ ಕರೆಯಲ್ಪಡುವ ಕಾಶ್ಮೀರಕ್ಕೆ ಹೋಗಿದ್ರು. ಬರೋಬ್ಬರಿ 27 ವರ್ಷಗಳ ನಂತರ ಪ್ರಧಾನಿಯಾಗಿದ್ದಾಗ ಕಾಶ್ಮೀರಕ್ಕೆ ಹೋಗಿದ್ದ ಗೌಡ್ರು 2.5 ದಶಕಗಳ ನಂತರ ಕಣಿವೆ ರಾಜ್ಯಕ್ಕೆ ಹೋಗಿ ಶ್ರೀನಗರದಲ್ಲಿರುವ 1000 ಅಡಿ ಎತ್ತರದ ಶಂಕರಾಚಾರ್ಯ ಬೆಟ್ಟವನ್ನ ಹತ್ತಿ ಶಿವನ ದರ್ಶನ ಪಡೆದಿದ್ದಾರೆ. ಶಿವ ದರ್ಶನದ ಬಗ್ಗೆ ಅಭಿಪ್ರಾಯ ಹಂಚಿಕೊಂಡಿರುವ ಗೌಡ್ರು ತಮ್ಮ ಜೀವಮಾನದ ಕನಸು ನನಸಾಗಿದೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ.
ಕಾಶ್ಮೀರದ ಶಂಕರಾಚಾರ್ಯ ಬೆಟ್ಟದಲ್ಲಿರುವ ಜ್ಯೇಷ್ಠೇಶ್ವರ ಶಿವ ದೇವಸ್ಥಾನದಲ್ಲಿ ಶಿವನಿಗೆ ಪ್ರಾರ್ಥನೆ ಸಲ್ಲಿಸುವ ಅವಕಾಶ ನನಗ್ ಸಿಕ್ಕಿದೆ. ಅಲ್ಲಿಗೆ ಭೇಟಿ ನೀಡಬೇಕು ಅನ್ನುವುದು ನನ್ನ ಜೀವಮಾನದ ಆಸೆ ಆಗಿತ್ತು. ಸಿಆರ್ಪಿಎಫ್ ಮತ್ತು ಜಮ್ಮು ಕಾಶ್ಮೀರ ಪೊಲೀಸರ ಸಹಾಯವಿಲ್ಲದೆ ನಾನು ಶಂಕರಾಚಾರ್ಯ ಬೆಟ್ಟವನ್ನ ಏರಲು ಮತ್ತು ಶಿವನ ದೈವಿಕ ಸನ್ನಿಧಿಯಲ್ಲಿರಲು ಸಾಧ್ಯ ಆಗ್ತಾ ಇರಲಿಲ್ಲ. ನಾನು ಅವರಿಗೆ ತುಂಬಾ ಕೃತಜ್ಞನಾಗಿದ್ದೇನೆ ಅಂತ ದೇವೇಗೌಡರು ಸಂತಸ ಹಂಚಿಕೊಂಡಿದ್ದಾರೆ. 1000 ಅಡಿ ಎತ್ತರದ ಬೆಟ್ಟವನ್ನ 92ನೇ ವಯಸ್ಸಲ್ಲಿ ಏರೋದು ಅಂದ್ರೆ ಅದು ದೇವೇಗೌಡರಂತಹ ದೇವೇಗೌಡರಿಗೆ ಮಾತ್ರ ಸಾಧ್ಯ. ಗೌಡರ ಈ ಮಹಾ ಸಾಹಸವನ್ನ ನೋಡಿದವರು ಅಚ್ಚರಿ ಪಡ್ತಾ ಇದ್ದಾರೆ. ಗೌಡರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ದೇವೇಗೌಡರ ವ್ಯಕ್ತಿತ್ವನೇ ಹಾಗೆ, ಅವರದ್ದು ಹೋರಾಟದ ಜೀವನ. 92 ವರ್ಷಗಳಲ್ಲಿ ಕನಿಷ್ಠ 60 ವರ್ಷ ರಾಜಕೀಯದ ಗಾಳಿಯನ್ನೇ ಉಸಿರಾಡಿದವರು ಹರದನಹಳ್ಳಿಯ ದೇವೇಗೌಡರು. ಶಾಸಕ, ಮಂತ್ರಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ಹೀಗೆ ಹಳ್ಳಿಯಿಂದ ದಿಲ್ಲಿವರೆಗೂ ರಾಜಕಾರಣ ನಡೆಸಿದ್ರು. ಗೌಡ್ರಿಗೆ ಅಧಿಕಾರ ಅಂತ ಸಿಕ್ಕಿದ್ದು ಕೇವಲ 6ರಿಂದ 7 ವರ್ಷ ಅಷ್ಟೇ. ಒಬ್ಬ ಹೋರಾಟಗಾರನಾಗಿ ಎಷ್ಟು ವರ್ಷ ಅಧಿಕಾರದಲ್ಲಿದ್ದೆ ಅನ್ನೋದು ಮುಖ್ಯ ಅಲ್ಲ, ಅಧಿಕಾರದಲ್ಲಿದ್ದಾಗ ಏನ್ ಮಾಡ್ದೆ ಅನ್ನೋದಷ್ಟೇ ಮುಖ್ಯ. ದೇವೇಗೌಡರು ಆ ಸಾಲಿಗೆ ಸೇರಿದ ರಾಜಕಾರಣಿ. ಅವರು 10 ತಿಂಗಳು ದೇಶದ ಪ್ರಧಾನಿಯಾಗಿದ್ರಲ್ಲ, ಆ 10 ತಿಂಗಳಲ್ಲಿ ಅವರು ಮಾಡಿದ ಕ್ರಾಂತಿ, ಅದರಲ್ಲೂ ಕಾಶ್ಮೀರ ಕ್ರಾಂತಿಯ ಕತೆ ಗೊತ್ತಾ ನಿಮ್ಗೆ? ಅದು ಗೊತ್ತಾಗಬೇಕು ಅಂದ್ರೆ 27 ವರ್ಷಗಳ ಹಿಂದಿನ ಒಂದು ಫ್ಲಾಶ್ ಬ್ಯಾಕ್ಗೆ ಹೋಗ್ಲೇಬೇಕು. ಅನಿರೀಕ್ಷಿತವಾಗಿ ಪ್ರಧಾನಿ ಗದ್ದುಗೆ ಏರಿದ್ದರು ದೇವೇಗೌಡರು. 1994 ಡಿಸೆಂಬರ್ ತಿಂಗಳು ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆ ನಡೆದು ದೇವೇಗೌಡರ ನೇತೃತ್ವದ ಜನತಾದಳ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಹರಸಾಹಸ ಮಾಡಿ ಗೌಡ್ರು ಮುಖ್ಯಮಂತ್ರಿ ಆಗಿದ್ರು. ಗೌಡ್ರದ್ದು ದಿಟ್ಟ, ದಕ್ಷ ಮತ್ತು ಸಮರ್ಥ ಆಡಳಿತ. ಗೌಡರ ರಾಜ್ಯಭಾರವನ್ನ ಮೆಚ್ಚಿದ ರಾಜ್ಯದ ಮತದಾರ 96ರ ಲೋಕಸಭಾ ಚುನಾವಣೆಯಲ್ಲಿ ಗೌಡ್ರಿಗೆ ಫುಲ್ ಮಾರ್ಕ್ಸ್ ಕೊಟ್ಟು ಬಿಡ್ತಾರೆ. ರಾಜ್ಯದ 28 ಸ್ಥಾನಗಳಲ್ಲಿ 16 ಕಡೆ ಜನತಾದಳ ಅಭ್ಯರ್ಥಿಗಳೇ ಗೆಲುವನ್ನ ಸಾಧಿಸ್ತಾರೆ. ಬಿಜೆಪಿ 6 ಸ್ಥಾನಗಳಲ್ಲಿ ಗೆದ್ರೆ ಕಾಂಗ್ರೆಸ್ ಗೆದ್ದದ್ದು ಕೇವಲ 5 ಸ್ಥಾನಗಳಲ್ಲಷ್ಟೇ. ದೇವೇಗೌಡರ ಮಗ HD Kumaraswamy ಕನಕಪುರದಿಂದ ಗೆದ್ದು ಮೊದಲ ಬಾರಿ ಸಂಸದರಾಗಿದ್ದು ಆಗ್ಲೇ. ಮುಖ್ಯಮಂತ್ರಿಯಾಗಿದ್ದ ದೇವೇಗೌಡರಿಗೆ ಅದನ್ನ ಮೀರಿಸೋ ರಾಜಯೋಗ ಬಂದ್ಬಿಟ್ಟಿತ್ತು ಅವತ್ತು. ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೂ ಬಹುಮತ ಬಾರದೇ ಇದ್ದಾಗ ಯುನೈಟೆಡ್ ಫ್ರಂಟ್ ಮೈತ್ರಿಕೂಟ ಕಾಂಗ್ರೆಸ್ ಬೆಂಬಲದೊಂದಿಗೆ ಸರ್ಕಾರ ರಚಿಸೋದಕ್ಕೆ ನಿರ್ಧರಿಸುತ್ತೆ. ಪ್ರಧಾನಿ ಯಾರಾಗಬೇಕು ಅನ್ನೋ ಪ್ರಶ್ನೆ ಇದ್ದಾಗ ಪಶ್ಚಿಮ ಬಂಗಾಳದ ಸೀನಿಯರ್ ಮೋಸ್ಟ್ ಕಮ್ಯುನಿಸ್ಟ್ ನಾಯಕ ಜ್ಯೋತಿ ಬಸು ಕಡೆ ಎಲ್ಲರೂ ನೋಡ್ತಾರೆ. ಆದ್ರೆ ಜ್ಯೋತಿ ಬಸು ದೇವೇಗೌಡರ ಹೆಸರನ್ನ ಹೇಳ್ತಾರೆ. ಒಲ್ಲದ ಮನಸ್ಸಿನಿಂದಲೇ ದೇವೇಗೌಡರು ಪ್ರಧಾನಿಯಾಗೋದಕ್ಕೆ ಒಪ್ಕೊಳ್ತಾರೆ. 13 ವರ್ಷಗಳ ಮೈತ್ರಿಯೊಂದಿಗೆ ಕಾಂಗ್ರೆಸ್ನ ಬಾಹ್ಯ ಬೆಂಬಲದೊಂದಿಗೆ 1996ರ ಜೂನ್ 1ರಂದು ದೇಶಕ್ಕೆ 11ನೇ ಪ್ರಧಾನಿಯಾಗಿ ದೇವೇಗೌಡರು ಪ್ರಮಾಣ ವಚನ ಸ್ವೀಕರಿಸ್ತಾರೆ.
I, H.D. Devegowda, Do swear in the name of God that I will faithfully and conscientiously discharge my duties as Prime Minister for the Union.
ಕನ್ನಡಿಗರಿಗೆ ಎಂಥ ಹೆಮ್ಮೆಯ ಕ್ಷಣ ಅಲ್ವಾ ಅದು. ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಹರದನಹಳ್ಳಿಯ ಅಪ್ಪಟ ರೈತನ ಮಗನೊಬ್ಬ, ರೈತ ನಾಯಕನೊಬ್ಬ ದೇಶದ ಪ್ರಧಾನಿಯಾಗಿದ್ದೇ ಪ್ರಜಾಪ್ರಭುತ್ವದ ಹಿರಿಮೆ. ಉತ್ತರ ಭಾರತದ ಜಹಗೀರು ಎಂಬಂತಿದ್ದ ಪ್ರಧಾನಿ ಪಟ್ಟ ಒಬ್ಬ ದಕ್ಷಿಣ ಭಾರತೀಯನಿಗೆ, ಅದರಲ್ಲೂ ಒಬ್ಬ ಕನ್ನಡಿಗನಿಗೆ ಒಲಿದು ಬಂದದ್ದು the beauty of democracy. ಕೆಂಪುಕೋಟೆಯಲ್ಲಿ ನಿಂತು ತ್ರಿವರ್ಣ ಧ್ವಜಾರೋಹಣ ಮಾಡುವ ಅವಕಾಶ, ಆ ಸೌಭಾಗ್ಯ ದೇವೇಗೌಡರನ್ನ ಬಿಟ್ಟು ಕರ್ನಾಟಕದಲ್ಲಿ ಇನ್ಯಾರಿಗ್ ಸಿಕ್ಕಿದೆ ಹೇಳಿ? ದೇಶದ ಚುಕ್ಕಾಣಿ ಹಿಡಿದರು ಹರದನಹಳ್ಳಿಯ ರೈತನ ಮಗ. ದೇವೇಗೌಡರು ಪ್ರಧಾನಿಯಾದಾಗ ದೇಶದ ರಾಜಕಾರಣದಲ್ಲಿ ಒಂದು ಸ್ಥಿರತೆ ಅನ್ನೋದೇ ಇರಲಿಲ್ಲ. 1996ರಿಂದ 1999ರ ಅವಧಿ ರಾಷ್ಟ್ರ ರಾಜಕಾರಣದಲ್ಲಿ ಏರಿಳಿತ ಏರುಪೇರುಗಳನ್ನ ಕಂಡ ಸಮಯ. ಯಾವ ಪಕ್ಷಕ್ಕೂ ಬಹುಮತ ಇಲ್ಲ. ಸರ್ಕಾರ ರಚಿಸಿದ್ದ ವಾಜಪೇಯಿ ಅವರು 13ನೇ ದಿನಕ್ಕೆ ಅಧಿಕಾರವನ್ನು ಕಳೆದುಕೊಳ್ತಾರೆ. ನಂತರ ದೇವೇಗೌಡರು ಪ್ರಧಾನಿ. 10.5 ತಿಂಗಳು ಗೌಡರ ಆಡಳಿತ. ಪ್ರಧಾನಿಯಾಗಿ ದೇವೇಗೌಡರು ಮಾಡಿದ ಕೆಲಸಗಳು ಒಂದಾ ಎರಡ. 10 ವರ್ಷಗಳಲ್ಲಿ ಮಾಡುವ ಸಾಧನೆಗಳನ್ನ 10 ತಿಂಗಳಲ್ಲಿ ಮಾಡಿ ಮುಗಿಸಿಬಿಟ್ರು ದೇವೇಗೌಡರು. ಅಗ್ನಿಕುಂಡ ಕಾಶ್ಮೀರಕ್ಕೆ ಕಾಲಿಟ್ಟರು ದೇವೇಗೌಡರು. ಪ್ರಧಾನಿಯಾಗಿ ದೇವೇಗೌಡರ ಮೈಲುಗಲ್ಲಿನ ಸಾಧನೆ ಅಂದ್ರೆ ಕಾಶ್ಮೀರಕ್ಕೆ ಕೊಟ್ಟ ಭೇಟಿ. ಅದುವರೆಗೂ 10 ವರ್ಷಗಳಲ್ಲಿ ಯಾವೊಬ್ಬ ಪ್ರಧಾನಿಯೂ ಕಣಿವೆ ರಾಜ್ಯ ಕಾಶ್ಮೀರಕ್ಕೆ ಹೋಗೋ ಧೈರ್ಯ ಮಾಡೇ ಇರಲಿಲ್ಲ. ಕಾಶ್ಮೀರ ಆಗ ಹೊತ್ತಿ ಉರಿತಾ ಇದ್ದ ಅಗ್ನಿಕುಂಡ ಆಗಿತ್ತು. ಕಾಶ್ಮೀರದಲ್ಲಿ ಚುನಾವಣೆ ಮಾಡೋ ಧೈರ್ಯ ಇರಲಿಲ್ಲ ದೇಶವನ್ನಾಳಿದ ಪ್ರಧಾನಿಗಳಿಗೆ. ಅಂತ ಸಂದರ್ಭದಲ್ಲಿ ನಾನ್ ಕಾಶ್ಮೀರಕ್ಕೆ ಹೋಗ್ತೀನಿ ಅನ್ನೋ ಧೈರ್ಯ ತೋರಿಸಿ ಕಣಿವೆ ರಾಜ್ಯಕ್ಕೆ ಹೋಗ್ತಾರೆ ದೇವೇಗೌಡರು. ಆಗ ಜಮ್ಮು ಕಾಶ್ಮೀರದ ಪರಿಸ್ಥಿತಿ ಹೇಗಿತ್ತು ಅಂದ್ರೆ 1986ರಿಂದ 96ರವರೆಗೆ ಮಧ್ಯದಲ್ಲಿ 2 ವರ್ಷ ಬಿಟ್ರೆ ಅಲ್ಲಿ 8 ವರ್ಷ ರಾಷ್ಟ್ರಪತಿ ಆಳ್ವಿಕೆ ಇತ್ತು. ಚುನಾವಣೆ ನಡೆಸೋಣ ಅಂದ್ರೆ ಎಲ್ಲಿ ಬಾಂಬ್ ಬೀಳುತ್ತಾ ಅನ್ನೋ ಭಯ, ಭಯೋತ್ಪಾದಕರು ಅಷ್ಟರ ಮಟ್ಟಿಗೆ ಭಯ ಹುಟ್ಟಿಸ್ಬಿಟ್ಟಿದ್ರು. ಅಂತ ಸಂದರ್ಭದಲ್ಲಿ ದೇವೇಗೌಡರು ಕಾಶ್ಮೀರಕ್ಕೆ ಭೇಟಿ ನೀಡ್ತಾರೆ. ಉಗ್ರರಿಂದ ಎದುರಾದ ಜೀವ ಬೆದರಿಕೆಯ ಮಧ್ಯೇನು ಕಾಶ್ಮೀರದಲ್ಲಿ ಸಂಚರಿಸಿ ಜನರಿಗೆ ಧೈರ್ಯ ತುಂಬುತ್ತಾರೆ.
I am confident that we will hold the forthcoming assembly elections successfully.
Bharat Mata ki!
ಜಮ್ಮು ಕಾಶ್ಮೀರದಲ್ಲಿ ಸ್ವತಂತ್ರವಾಗಿ ನ್ಯಾಯಯುತ ಚುನಾವಣೆ ನಡೆದದ್ದು ದೇವೇಗೌಡರು ಪ್ರಧಾನಿಯಾಗಿದ್ದ ಕಾಲದಲ್ಲೇ. ದೇವೇಗೌಡರ ಕಾಶ್ಮೀರ ಭೇಟಿ ಅಲ್ಲಿನ ಜನರಿಗೆ ಅದೆಷ್ಟು ಧೈರ್ಯ ಕೊಡ್ತು ಅಂದ್ರೆ, 1996ರ ಜಮ್ಮು ಕಾಶ್ಮೀರಕ್ಕೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಜನ ಮನೆಗಳಿಂದ ಹೊರಬಂದು ಅತ್ಯಂತ ಉತ್ಸಾಹದಿಂದ ಮತ ಚಲಾಯಿಸಿದ್ರು. ಕಾಶ್ಮೀರದಲ್ಲಿ ಇತಿಹಾಸದಲ್ಲೇ ದಾಖಲೆಯ 70% ಮತದಾನ ಆಯಿತು. ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ಫಾರೂಕ್ ಅಬ್ದುಲ್ಲಾ 6 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸಿದ್ರು. ದೇವೇಗೌಡರ ಆಡಳಿತದಲ್ಲಿ ಕಾಶ್ಮೀರದಲ್ಲಿ ಒಮ್ಮೆಯೂ ಸೆಕ್ಷನ್ 144 ಜಾರಿ ಆಗ್ಲೇ ಇಲ್ಲ. ಗಡಿಯಲ್ಲಿ ಯಾವ ಆತಂಕವೂ ಇರಲಿಲ್ಲ. ಕಾಶ್ಮೀರದಲ್ಲಿ ಸೇನಾ ಜೀಪಲ್ಲೇ ಪ್ರಯಾಣಿಸಿದ್ದರು ಮಣ್ಣಿನ ಮಗ. ದೇವೇಗೌಡರು ಪ್ರಧಾನಿಯಾಗಿದ್ದಾಗ ಎರಡನೇ ಬಾರಿ ಕಾಶ್ಮೀರಕ್ಕೆ ಭೇಟಿ ಕೊಡ್ತಾರೆ. ಎರಡನೇ ಭೇಟಿ 1996ರ ಆಗಸ್ಟ್ 5ಕ್ಕೆ. ರಜೌರಿ ವಿಮಾನ ನಿಲ್ದಾಣದಲ್ಲಿ ಬಂದಿಳಿದ ದೇವೇಗೌಡರು ಸೇನಾ ಜೀಪ್ನಲ್ಲಿ ಪ್ರಯಾಣಿಸೋದಕ್ಕೆ ಬಯಸ್ತಾರೆ. ಆದ್ರೆ ಸೇನಾ ಕಮಾಂಡರ್ ಆಗಿದ್ದ ಲೆಫ್ಟಿನೆಂಟ್ ಜನರಲ್ ದಿಲ್ಲಾನ್ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ನೀವು ಹೇಳಿದ ಹಾಗೆ ನಾವು ಮಾಡಿದ್ರೆ ದೇಶ ನನ್ನನ್ನ ನೇಣಿಗೆ ಹಾಕಿಬಿಡುತ್ತೆ ಸರ್, ದಯವಿಟ್ಟು ಬೇಡ ಅಂತ ಪ್ರಧಾನಿ ದೇವೇಗೌಡರಿಗೆ ವಿನಮ್ರವಾಗಿ ಹೇಳ್ತಾರೆ. ಆಗ ದೇವೇಗೌಡರು ಕೊಟ್ಟ ಉತ್ತರವನ್ನ ಕೇಳಿ ಸ್ವತಃ ಸೇನಾ ಕಮಾಂಡರ್ಗೆ ಶಾಕ್ ಆಗತ್ತೆ. ನಿಮ್ಗೆ ಯಾವ ಆತಂಕವೂ ಬೇಡ, ನೀವು ಜೀಪ್ ಓಡಿಸಿ, ನಾನ್ ನಿಮ್ಮ ಪಕ್ಕ ಕೂತ್ಕೊಳ್ತೇನೆ. ಒಂದು ವೇಳೆ ಯಾರಾದ್ರೂ ನನ್ನ ಮೇಲೆ ಗ್ರೆನೇಡ್ ಎಸೆದ್ರು ಅಂದ್ಕೊಳ್ಳಿ, ಆಗ ಇಬ್ಬರೂ ಸಾಯ್ತೀವಿ, ನಿಮ್ಮನ್ನ ಗಲ್ಲಿಗೇರಿಸೋ ಪ್ರಶ್ನೆ ಎಲ್ಲಿಂದ ಬರುತ್ತೆ? ಹೀಗೆ ಗೌಡ್ರು ಉತ್ತರ ಕೊಡ್ತಾರೆ. ಕೊನೆಗೆ ಬೇರೆ ವಿಧಿ ಇಲ್ಲದೆ ಸೇನಾ ಕಮಾಂಡರ್ ಧಿಲ್ಲಾನ್ ಪ್ರಧಾನಿ ದೇವೇಗೌಡರನ್ನ ಸೇನಾ ಜೀಪ್ನಲ್ಲಿ ಕಾಶ್ಮೀರಕ್ಕೆ ಕರ್ಕೊಂಡು ಹೋಗ್ತಾರೆ. ಅಗ್ನಿ ಕುಂಡದಂತೆ ಕುದಿಯುತ್ತಿದ್ದ ಕಾಶ್ಮೀರದಲ್ಲಿ ಇಂಥ ಧೈರ್ಯ ತೋರಿಸಿದ್ದ ಗಟ್ಟಿ ಗುಂಡಿಗೆಯ ಪ್ರಧಾನಿ ನಮ್ಮ ದೇವೇಗೌಡರು. ಉಗ್ರಗಾಮಿ ಚಟುವಟಿಕೆಗಳಿಂದ ಸಂತ್ರಸ್ತರಾದ ಕಾಶ್ಮೀರ ಜನತೆಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡ್ತಾರೆ.
And the second package, which I have announced in the Parliament, is from the point of view of giving certain economic package to the common people who have suffered due to long drawn this militant activities.
ಅಷ್ಟೇ ಅಲ್ಲ, ಕಾಶ್ಮೀರದಲ್ಲಿ ಇಂಡಿಯನ್ ಆರ್ಮಿಯನ್ನ ಉದ್ದೇಶಿಸಿ ಭಾಷಣವನ್ನು ಮಾಡ್ತಾರೆ ದೇವೇಗೌಡರು.
In not only safeguarding our borders, but also in fighting a proxy war thrust upon us by a neighboring country. I am happy to know that you have largely crushed militancy and have created conditions favorable for the return of democracy within the state.
2.5 ದಶಕಗಳ ನಂತರ ಕಣಿವೆ ರಾಜ್ಯದಲ್ಲಿ ಮತ್ತೆ ದೊಡ್ಡ ಗೌಡ್ರು. 27 ವರ್ಷಗಳ ಹಿಂದಿನ ಭೇಟಿಯನ್ನ ಮೆಲುಕು ಹಾಕಿದ ಮಾಜಿ ಪ್ರಧಾನಿ.
ಭಾರತ ಪಾಕ್ ಗಡಿಗೆ ಗೌಡರ ಭೇಟಿ, ಬಾರ್ಡರ್ನಲ್ಲಿ ದೇವೇಗೌಡರು ಮಾಡಿದ್ದೇನು? ಪ್ರಧಾನಿಯಾಗಿದ್ದಾಗ 2 ಬಾರಿ ಕಾಶ್ಮೀರಕ್ಕೆ ಭೇಟಿ ಕೊಟ್ಟಿದ್ದ ದೇವೇಗೌಡರು 27 ವರ್ಷಗಳ ನಂತರ ಮತ್ತೆ ಕಣಿವೆ ರಾಜ್ಯಕ್ಕೆ ಹೋಗಿದ್ದಾರೆ. ಶಂಕರಾಚಾರ್ಯ ಬೆಟ್ಟವನ್ನೇರಿ ಶಿವನ ದರ್ಶನ ಪಡೆದಿದ್ದಾರೆ. ಅದು ತಮ್ಮ ಜೀವಮಾನದ ಕನಸಾಗಿತ್ತು ಅಂದಿದ್ದಾರೆ. ಗೌಡರ ಕಾಶ್ಮೀರ ಭೇಟಿಯ ಬಗ್ಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದಿಡ್ತೀವಿ. ಆದ್ರೆ ಅದಕ್ಕೂ ಮುಂಚೆ ಸ್ಮಾಲ್ ಬ್ರೇಕ್. ಪ್ರಧಾನಿಯಾಗಿದ್ದಾಗ 2 ಬಾರಿ ಕಾಶ್ಮೀರಕ್ಕೆ ಭೇಟಿ ಕೊಟ್ಟಿದ್ದ ದೇವೇಗೌಡರು 27 ವರ್ಷಗಳ ನಂತರ ಮತ್ತೆ ಕಣಿವೆ ರಾಜ್ಯಕ್ಕೆ ಹೋಗಿದ್ದಾರೆ. ಶಂಕರಾಚಾರ್ಯ ಬೆಟ್ಟವನ್ನೇರಿ ಶಿವನ ದರ್ಶನ ಪಡೆದಿದ್ದಾರೆ. ಅದು ತಮ್ಮ ಜೀವಮಾನದ ಕನಸಾಗಿತ್ತು ಅಂದಿದ್ದಾರೆ. ಗೌಡರ ಕಾಶ್ಮೀರ ಭೇಟಿಯ ಬಗ್ಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ನಿಮ್ಮ ಮುಂದಿಡ್ತೀವಿ ನೋಡಿ. 27 ವರ್ಷಗಳ ನಂತರ ಕಾಶ್ಮೀರ ಕಣಿವೆಯಲ್ಲಿ ಗೌಡರ ಹವ. ಶಿವನೇ ನನ್ನನ್ನು ಕರೆಸಿಕೊಂಡಿದ್ದಾನೆ ಎಂದ ದೇವೇಗೌಡರು. 60 ವರ್ಷಕ್ಕೆ ಆ ಕಾಯಿಲೆ ಈ ಕಾಯಿಲೆ ಅನ್ನೋ ಕಾಲ ಇದು. 70 ಆಯ್ತು ಅಂದ್ರೆ ಎದ್ದು ನಡೆದಾಡೋದೇ ಕಷ್ಟ. 80ರಲ್ಲಂತೂ ನಡೆದಾಡಿದ್ರೆ ಅದೇ ದೊಡ್ಡ ಸಾಹಸ. ಅಂಥದ್ರಲ್ಲಿ ದೇವೇಗೌಡರಿಗೆ ಈಗ 92 ವರ್ಷ. ಈ ವಯಸ್ಸಲ್ಲಿ 1000 ಅಡಿಗಳ ಬೆಟ್ಟವನ್ನ ಹತ್ತೋದು ಅಂದ್ರೆ ಅದೇನು ತಮಾಷೆ ಮಾತಾ? ಸಿಆರ್ಪಿಎಫ್ ಯೋಧರು ಮತ್ತು ಜಮ್ಮು ಕಾಶ್ಮೀರದ ಪೊಲೀಸರ ಸಹಾಯದಿಂದ ದೇವೇಗೌಡರು 1000 ಅಡಿ ಎತ್ತರದ ಶಂಕರಾಚಾರ್ಯ ಬೆಟ್ಟವನ್ನ ಹತ್ತಿದ್ದಾರೆ. ದೇವೇಗೌಡರು ಬೆಟ್ಟವನ್ನ ಹತ್ತೋ ವೇಳೆ ಮಳೆ ಸುರಿತಾ ಇದ್ರು ಗೌಡ್ರು ಮುಂದಿಟ್ಟ ಹೆಜ್ಜೆಯನ್ನ ಹಿಂದಿಟ್ಟಿಲ್ಲ. ಹಠ ಬಿಡದೆ ಬೆಟ್ಟ ಹತ್ತಿದ ಗೌಡ್ರು ಬೆಟ್ಟದ ಮೇಲೆ ನೆಲೆಸಿರೋ ಶಿವನ ದರ್ಶನ ಪಡೆದಿದ್ದಾರೆ. 1 ಗಂಟೆಗೂ ಹೆಚ್ಚು ಕಾಲ ಶಿವನ ಮುಂದೆ ನಿಂತು ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಜೊತೆಯಲ್ಲಿದ್ದವರ ಜೊತೆ ಮಾತನಾಡ್ತಾ ನನ್ನನ್ನ ಇಲ್ಲಿಗೆ ಆ ಶಿವನೇ ಕರೆಸ್ಕೊಂಡಿದ್ದಾನೆ ಅಂತ ದೇವೇಗೌಡರು ಹೇಳಿದ್ದಾರೆ. ಶ್ರೀನಗರದಿಂದ ಬಾರಾಮುಲ್ಲಾಗೆ ರೈಲಿನಲ್ಲಿ ದೇವೇಗೌಡರ ಪ್ರಯಾಣ. ಭಾರತ್ ಪಾಕ್ ಗಡಿ ಭಾಗಕ್ಕೆ ಭೇಟಿ ಕೊಟ್ಟ ಮಾಜಿ ಪ್ರಧಾನಿ. ಗುರುವಾರ ಬೆಳಗ್ಗೆಯೇ ಶ್ರೀನಗರ ತಲುಪಿದ್ದ ದೇವೇಗೌಡರು ಬಾರಾಮುಲ್ಲಾಗೆ ರೈಲಿನಲ್ಲಿ ಪ್ರಯಾಣಿಸಿದ್ರು. ಅಲ್ಲಿಂದ ದೇಶದ ಕೊನೆಯ ಭಾಗದಲ್ಲಿರುವ ಉರಿ ಜಲವಿದ್ಯುತ್ ಘಟಕವನ್ನ ಖುದ್ದು ವೀಕ್ಷಣೆ ಮಾಡಿದ್ರು. ಉರಿ ಜಲವಿದ್ಯುತ್ ಘಟಕ ಇರೋದು ಭಾರತ ಪಾಕ್ ಗಡಿ ಭಾಗದಲ್ಲಿ. 480 ಮೆಗಾವ್ಯಾಟ್ ಸಾಮರ್ಥ್ಯದ ಈ ವಿದ್ಯುತ್ ಘಟಕವನ್ನ ದೇವೇಗೌಡರು ಪ್ರಧಾನಿ ಆಗಿದ್ದಾಗಲೇ ಅಂದ್ರೆ 1997ರ ಫೆಬ್ರವರಿ 13ರಂದು ಉದ್ಘಾಟನೆ ಮಾಡಿದ್ರು. ಆ ಕ್ಷಣವನ್ನ ನೆನಪಿಸಿಕೊಂಡ ಗೌಡ್ರು 27 ವರ್ಷಗಳ ನಂತರ ಅದೇ ಜಾಗದಲ್ಲಿ ನಿಂತು ಹಳೆಯ ಘಟನೆಗಳನ್ನ ಮೆಲುಕು ಹಾಕಿದ್ರು.
ಕಾಶ್ಮೀರಕ್ಕೆ ಭೇಟಿ ಕೊಟ್ಟ ವೇಳೆ 2.5 ದಶಕಗಳ ಹಿಂದಿನ ಗೌಡರ ಭೇಟಿಯನ್ನ ಕಾಶ್ಮೀರದ ಜನ ನೆನಪಿಸಿಕೊಂಡಿದ್ದಾರೆ. ಕಾಶ್ಮೀರದಲ್ಲಿ ಮಾಜಿ ಪ್ರಧಾನಿಗಳು ಮಾಡಿದ ಕ್ರಾಂತಿಯ ಬಗ್ಗೆ ದೇವೇಗೌಡರ ಜೊತೆ ಸಂಭ್ರಮ ಹಂಚಿಕೊಂಡಿದ್ದಾರೆ. ಕಾಶ್ಮೀರದಿಂದ ನೇರವಾಗಿ ಹುಟ್ಟೂರಿಗೆ ಬಂದ ದೇವೇಗೌಡರು ಶ್ರಾವಣ ಮಾಸದ ಕಡೇ ಶನಿವಾರ ರಂಗನಾಥ ಸ್ವಾಮಿಯ ದರ್ಶನವನ್ನ ಪಡೆದಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೋಡೋಣ ಮತ್ತೊಂದು ಸ್ಮಾಲ್ ಬ್ರೇಕ್ನ ನಂತರ. ಜಮ್ಮು ಕಾಶ್ಮೀರದಲ್ಲಿ 27 ವರ್ಷಗಳ ಹಿಂದೆ ದೊಡ್ಡ ಕ್ರಾಂತಿಯನ್ನೇ ಮಾಡಿದ್ದವರು ದೇವೇಗೌಡರು. ಇದೀಗ 27 ವರ್ಷಗಳ ನಂತರ ಕಾಶ್ಮೀರಕ್ಕೆ ಭೇಟಿ ಕೊಟ್ಟು ಬಂದಿದ್ದಾರೆ ದೊಡ್ಡಗೌಡರು. ಕಾಶ್ಮೀರದಿಂದ ನೇರವಾಗಿ ಹುಟ್ಟೂರಿಗೆ ಬಂದ ಗೌಡ್ರು ಶ್ರಾವಣ ಮಾಸದ ಕಡೇ ಶನಿವಾರ ರಂಗನಾಥ ಸ್ವಾಮಿಯ ದರ್ಶನ ಪಡೆದಿದ್ದಾರೆ. ದೇವೇಗೌಡರು 92ನೇ ಇಳಿ ವಯಸ್ಸಲ್ಲೂ ಕಾಲಿಗೆ ಚಕ್ರ ಕಟ್ಟಿಕೊಂಡು ಓಡಾಡ್ತಾರೆ. ಇವತ್ತು ಹಳ್ಳಿಯಲ್ಲಿದ್ರೆ ನಾಳೆ ದಿಲ್ಲಿಯಲ್ಲಿರ್ತಾರೆ. ಗುರುವಾರ ಕಾಶ್ಮೀರದಲ್ಲಿದ್ದ ಗೌಡ್ರು ಶನಿವಾರ ಹುಟ್ಟೂರು ಹೊಳೆನರಸೀಪುರದಲ್ಲಿ ಕಾಣಿಸಿಕೊಂಡ್ರು. ಶ್ರಾವಣ ಮಾಸದ ಕಡೆ ಶನಿವಾರ ಹಿನ್ನೆಲೆಯಲ್ಲಿ ಹೊಳೆನರಸೀಪುರ ತಾಲೂಕಿನ ಮಾವಿನಕೆರೆ ಬೆಟ್ಟದ ರಂಗನಾಥ ಸ್ವಾಮಿ ದರ್ಶನ ಪಡೆದ ದೇವೇಗೌಡರು ಪುತ್ರ HD Revanna, ಮೊಮ್ಮಗ ಸೂರಜ್ ರೇವಣ್ಣ ಜೊತೆ ವಿಶೇಷ ಪೂಜೆಯಲ್ಲಿ ಭಾಗಿಯಾದರು. ರಂಗನಾಥ ಸ್ವಾಮಿ ದರ್ಶನ ಪಡೆದ ನಂತರ ತಮ್ಮ ಕಾಶ್ಮೀರ ಭೇಟಿಯ ಬಗ್ಗೆ ಮಾತನಾಡಿದ ಗೌಡ್ರು, ಕಾಶ್ಮೀರದಲ್ಲಿರುವ ಶಿವನ ದೇವಾಲಯಕ್ಕೆ 230 ಮೆಟ್ಟಿಲುಗಳಿದ್ದು ಹತ್ತೋದು ಕಷ್ಟ. 30 ಮೆಟ್ಟಿಲುಗಳನ್ನ ಹತ್ತಿದೆ, ಆಮೇಲಾಗ್ಲಿಲ್ಲ. ಆಮೇಲೆ ಸೈನಿಕರು ಪೊಲೀಸರ ನೆರವು ಪಡೆದು ಬೆಟ್ಟವನ್ನೇರಿ ಶಿವನಿಗೆ ಪೂಜೆ ಸಲ್ಲಿಸಿದೆ ಎಂದಿದ್ದಾರೆ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಸುವರ್ಣ ಸ್ಪೆಷಲ್. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.